Bidar ರೈಲ್ವೆ ನಿಲ್ದಾಣಕ್ಕೆ ಭೇಟಿ ನೀಡಿದ ಕೇಂದ್ರ ರೈಲ್ವೆ ಸಚಿವ Vsomanna ನವರು ಬೀದರ್ ಜಿಲ್ಲೆಯ ಜನರಿಗೆ ವಂದೇ ಭಾರತ್ ರೈಲು ಕಲ್ಪಿಸುವ ಖುಷಿ ಸುದ್ದಿಯನ್ನು Vsomanna ನವರು ಬೀದರ್ನ ರೈಲ್ವೆ ನಿಲ್ದಾಣದಲ್ಲಿ ನಿಂತ್ಕೊಂಡು ಹೇಳಿದರು. ಕಲಬುರಗಿ, Bidar, Hyderabad ಮಧ್ಯದಲ್ಲಿ ವಂದೇ ಭಾರತ್ ರೈಲು ಸಂಚರಿಸುವುದು ಖಚಿತ. ಈಗಾಗಲೇ ರಕ್ಷಣಾ ಕವಚದ ಕಾರ್ಯ ನಡೀತಾ ಇದೆ. 1700 ಕೋಟಿ ವೆಚ್ಚದಲ್ಲಿ ಈ ಕಾಮಗಾರಿ ನಡೀತಾ ಇದೆ. ಅದಾದ ಬಳಿಕ ವಂದೇ ಭಾರತ ರೈಲು ಸಂಚರಿಸುವುದು ಖಚಿತ ಎನ್ನುವ ಮಾತು ಕೇಂದ್ರ ರೈಲ್ವೆ ಸಚಿವರಾದ Vsomanna ನವರು ತಿಳಿಸಿದರು.
ರಕ್ಷಣಾ ಕವಚ ಅದು ಒಂದು ರೈಲು ಮತ್ತೊಂದು ರೈಲಿಗೆ ಯಾವಾಗ ಇದಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅನ್ನೋದು ಮಾಡಿ ಅದನ್ನು ಕೂಡ ಮೊದಲನೇ ಬಾರಿಗೆ ಇಲ್ಲೇ ಮಾಡ್ತಾ ಇದ್ದೀವಿ. ಆದ್ದರಿಂದ ಇವತ್ತು Hyderabad ಮತ್ತು ಬೀದರ್ಗೆ ಒಂದು ಗುಲ್ಬರ್ಗಾಕ್ಕೆ ಮಧ್ಯದಲ್ಲಿ ಒಂದು ಮೆಮೊ ಟ್ರೈನನ್ನು ಕೂಡ ಕೊಡಬೇಕು ಅನ್ನೋ ಕಾತುರತೆಯಲ್ಲಿ ನಾವಿದ್ದೇವೆ. ಈ ಒಂದು ಕವಚಕ್ಕೆ 1700 ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ತಾ ಇದ್ದೀವಿ. ಇದೊಂದು ದೊಡ್ಡ ಕೆಲಸ. ಅದೆಲ್ಲ ಆದರೆ ವಂದೇ ಭಾರತ್ ಅದರಷ್ಟಕ್ಕೆ ಬರ್ತದೆ. ಹಾಗಾಗಿ ನಿಮ್ಗೊಂದು ವಂದೇ ಭಾರತ್ ಟ್ರೈನನ್ನು ನಾವು ಗುಲ್ಬರ್ಗಾಯಿಂದ Bidar, ಬೀದರಿಂದ Hyderabad ಗೆ ಒಂದು ಹಂತಕ್ಕೆ ಬಂದಿದೆ ಪಾಸಿಟಿವ್ ಆಗಿ. ಅದಕ್ಕೆ ಯಾವ ರೀತಿ ಸ್ಪಂದಿಸಬೇಕೋ ಅದನ್ನು ರೈಲ್ವೆ ಇಲಾಖೆ ಸ್ಪಂದಿಸ್ತದೆ. ಉಳಿದ ವಿಚಾರಗಳನ್ನು ನಾನು ಸಾಕಷ್ಟು
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.